ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ Chetan DVG, master numerologist, Reiki healer, tarot card reader ಮಾಡುವ ನಮಸ್ಕಾರಗಳು. ನೋಡಿ, ಮೊಬೈಲ್ ಸಂಖ್ಯೆನ ತುಂಬಾ ವೇಗವಾಗಿ ಬದಲಾಯಿಸ್ಕೊಳ್ತಾ ಇದ್ದೀರಾ. ತಮ್ಮ ತಪ್ಪುಗಳನ್ನ ಅರಿತುಕೊಂಡು ಗೊತ್ತಿಲ್ಲದೆ ಉಪಯೋಗಿಸುತ್ತಿದ್ದಂತಹ ಮೊಬೈಲ್ ಸಂಖ್ಯೆನ ತೆಗೆದ ಹಾಕಿದ್ದೀರಾ. ತುಂಬಾ ಖುಷಿ ಆಗ್ತಾ ಇದೆ. ಏಕೆ ಅಂತ ಅಂದ್ರೆ ನಿಮ್ಮ ಒಳಿತಿಗಾಗಿ ನೀವು ಮೊದಲ ಆದ್ಯತೆ ಕೊಡ್ತಾ ಇದ್ದೀರಲ್ಲ, ತುಂಬಾ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಯಾವಾಗ ನಮಗಾಗಿ ನಾವು ಮೊದಲ ಆದ್ಯತೆ ಕೊಡ್ತೀವೋ ಆಗ ದೇವರು ಸಹ ನಮಗೆ ಹೊಸ ಅವಕಾಶಗಳನ್ನ ಸುಲಭವಾಗಿ ಕೊಡ್ತಾರೆ ಅಂತ ತಿಳಿಸ್ಬೋದು. ಅದೇ ರೀತಿ ತುಂಬಾ ಜನ ರಿಸಲ್ಟ್ ಸಹ ಪಡ್ಕೊಂಡಿದ್ದೀರಾ, ಸಾಕಷ್ಟು ಜನ ಒಳ್ಳೆ ಅಭಿಪ್ರಾಯ ಸಹ ಶೇರ್ ಮಾಡ್ತಾ ತುಂಬಾ ವೇಗವಾಗಿ ಬದಲಾಯಿಸ್ಕೊಳ್ತಾ ಇದ್ದೀರಾ.
ನೋಡಿ, ಮೊಬೈಲ್ ಸಂಖ್ಯೆನ
ತಮ್ಮ ತಪ್ಪುಗಳನ್ನ ತಾವು ಅರಿತುಕೊಂಡು ಗೊತ್ತಿಲ್ಲದೆ ಉಪಯೋಗಿಸುತ್ತಿದ್ದಂತಹ ಮೊಬೈಲ್ ಸಂಖ್ಯೆಗಳನ್ನ ತೆಗೆದು ಹಾಕಿದ್ದೀರಾ ಅಂತಾನೆ ಹೇಳ್ಬೋದು. ತುಂಬಾ ಖುಷಿ ಆಗ್ತಾ ಇದೆ ಇಂಥ ವಿಚಾರಗಳನ್ನ ಕೇಳಿ. ನಿಮ್ಮ ಒಳಿತಿಗಾಗಿ ನೀವು ಮೊದಲ ಆದ್ಯತೆ ಕೊಡ್ತಾ ಇದ್ದೀರಲ್ಲ, ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಯಾವಾಗ ನಮಗೆ ನಾವು ಮೊದಲ ಆದ್ಯತೆ ಕೊಡ್ತೀವೋ ಆಗ ದೇವರು ಸಹ ಹೊಸ ಅವಕಾಶಗಳನ್ನ ಸುಲಭವಾಗಿ ಕೊಡ್ತಾರೆ ಅಂತ ಹೇಳಬಹುದು. ತುಂಬಾ ಜನ ಸಹ ರಿಸಲ್ಟ್ ಪಡ್ಕೊಂಡಿದ್ದೀರಾ. ಅದೇ ರೀತಿ ಸಾಕಷ್ಟು ಜನ ಶೇರ್ ಸಹ ಮಾಡ್ತಾ ಇದ್ದೀರಾ. ನೋಡಿ, ಇಲ್ಲಿ ಹೇಳಿದ್ದು ನೀವು ಸರಿ ಇದೆ, ಈ ತರ ಆಗ್ತಾ ಇದೆ ನನ್ನ ಜೀವನದಲ್ಲಿ ಅಂತ ಹೇಳ್ತಾ ಇದ್ದೀರಾ. ಬದಲಾಯಿಸ್ಕೊಂಡ್ಮೇಲೆ ಚೆನ್ನಾಗಿದ್ದೀವಿ ಅಂತ ಸಹ ಶೇರ್ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಎನ್ನುವ ಭಾವನೆಯ ಮೇಲೆ ಇವತ್ತಿನ ಸಬ್ಜೆಕ್ಟ್ ಯಾವ ತರ ಅಂತ ಅಂದ್ರೆ, ಇಷ್ಟು ದಿವಸ ಮೊಬೈಲ್ ನಂಬರ್ ಪೇರಿಂಗ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಆದ್ರೆ ಇವತ್ತು ಒಂಥರ ಮೊಬೈಲ್ ಸಂಖ್ಯೆಯಲ್ಲಿ ಡಿಫ್ರೆಂಟ್ ಅಂದ್ರೆ ಮೊಬೈಲ್ ನಂಬರ್ ಟೋಟಲ್ ಬಂದ್ರೆ ಯಾವ ತರ ಇರುತ್ತೆ ಅಂತ ಹೇಳೋದನ್ನ ಇಷ್ಟಪಡ್ತೇನೆ. ನೋಡಿ, ನಿಮ್ಮ ಮೊಬೈಲ್ ಸಂಖ್ಯೆ ಅಂದ್ರೆ ಈಗ ಉದಾಹರಣೆ ತಗೊಳ್ಳಿ, ನನ್ನ ಮೊಬೈಲ್ ಸಂಖ್ಯೆ 9739327551 ಅಂದ್ರೆ ಈ ಸಂಖ್ಯೆ ಎಲ್ಲವನ್ನು ಸಹ ಕೂಡ್ಬೇಕು. ಆಗ ಏನಾಗುತ್ತೆ ಅಂತಂದ್ರೆ ಇವೆಲ್ಲವನ್ನು ಕೂಡಿದರೆ 51 ಬರುತ್ತೆ. ಅಂದ್ರೆ 5 + 1 6 ಬರುತ್ತೆ. ನಾನು ಸಹ ನನ್ನ ಲಕ್ಕಿ ನಂಬರ್ ತಗೊಂಡಿದ್ದೀನಿ. ಅದೇ ರೀತಿ ನಿಮಗೆ ಗೊತ್ತಿದ್ದು ಸಹ ನೀವು ನಿಮ್ಮ ಮೊಬೈಲ್ ಸಂಖ್ಯೆ ಉಪಯೋಗಿಸ್ತಾ ಇದ್ರೆ ಯಾರ ಮೊಬೈಲ್ 8 ಬರ್ತಾ ಇದೆ ಸ್ವಲ್ಪ ಒಮ್ಮೆ ನೋಡಿ, ಗಮನಿಸಿಕೊಂಡು ನೋಡಿ. ನಿಮ್ಮ ಮೊಬೈಲ್ ಸಂಖ್ಯೆ 8 ಬರ್ತಾ ಇದೆ ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ಯಾವ ತರ ಆಗ್ತಾ ಇರುತ್ತೆ ಅಂತ ಅಂದ್ರೆ, ಇಂಥವರ ಜೀವನದಲ್ಲಿ ಲಾಟ್ಸ್ ಆಫ್ ಹಾರ್ಡ್ ವರ್ಕ್ ಅಂದ್ರೆ ತುಂಬಾ ಕಷ್ಟ ಪಡ್ತಿರ್ತಾರೆ ಜೀವನದಲ್ಲಿ, ಯಾವುದೇ ರೀತಿ ಸಹ ಪ್ರತಿಫಲ ಸಿಗ್ತಾ ಇರಲ್ಲ. ತುಂಬಾನೇ ಹಾರ್ಡ್ ವರ್ಕ್ ಆಗುವಂತದ್ದು, ಸ್ಟ್ರಗಲ್ ಆಗುವಂತಹದ್ದು ಸಹ ಆಗ್ತಾ ಇರುತ್ತೆ ನಿಮ್ಮ ಜೀವನದಲ್ಲಿ. ನಿಧಾನಗತಿಯಲ್ಲಿ ಕೆಲಸಗಳು ಸಾಗುವಂತಹದ್ದು, ನೀವು ಬೇಗ ಆಗ್ಬೇಕು ಅನ್ಕೊಂಡಿರ್ತಕ್ಕಂಥ ಕೆಲಸಗಳು ನಿಧಾನಗತಿಯಲ್ಲಿ ಸಾಗುವಂತಹ ಕೆಲಸ ಈ ಸಂಖ್ಯೆ ಮಾಡ್ತಾ ಇರುತ್ತೆ ಅಂತಾನೆ ಹೇಳ್ಬೋದು.
ಈಗ ಕೇಳ್ಬೋದು ನೀವು, ಇಷ್ಟೊಂದು ಪ್ರಾತಿನಿಧ್ಯ ಇದೆಯೇನಾ ಮೊಬೈಲ್ ಸಂಖ್ಯೆ? ಖಂಡಿತವಾಗ್ಲೂ ಇದೆ. ಏಕೆಂದ್ರೆ ನಾನು ವೈಯಕ್ತಿಕವಾಗಿ ಮೊಬೈಲ್ ಸಂಖ್ಯೆ, ನನ್ನ ಮೊಬೈಲ್ ಸಂಖ್ಯೆಯೂ ಸಹ 8 ಬರ್ತಾ ಇತ್ತು. ಅಂದ್ರೆ ಟೋಟಲ್ 8 ಬರ್ತಾ ಇತ್ತು. ನಾನು ಯಾವಾಗ ಈ ಮೊಬೈಲ್ ಸಂಖ್ಯೆನ ಅರಿತುಕೊಂಡು ತಕ್ಷಣ ಬದಲಾಯಿಸಿದೆ, ಅದರಂತೆ ನಾನು ಸಹ ಬದಲಾಗಿದ್ದೇನೆ ಅಂತ ಜೀವನದಲ್ಲಿ ತಿಳಿಸುತ್ತಾ, ಮತ್ತೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಅಂತ ಅಂದ್ರೆ, ಏನೋ ಕೆಲಸ ಮಾಡ್ತಾ ಇರ್ತೀರಾ, ನಿಂತು ಹೋಗ್ಬಿಡುತ್ತೆ ಇಮಿಡಿಯೇಟ್ಲಿ. ಏನಾದ್ರೂ ಸಮಸ್ಯೆಯಾಗಿ ನಿಂತುಕೊಳ್ಳುವಂತಹ ಪರಿಸ್ಥಿತಿ ಆಗಿರುತ್ತೆ. ಆಲ್ರೆಡಿ ಇನ್ನೇನು ಆಯ್ತು ಅನ್ನುವಷ್ಟರಲ್ಲಿ ನಿಂತೋಗುವಂತಹ ಕೆಲಸ ಈ ಸಂಖ್ಯೆ ಮಾಡ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ನೋಡಿ, 3 ಪಟ್ಟು 4 ಪಟ್ಟು ಕಷ್ಟ ಪಡ್ತಾ ಇರ್ತೀರ, ಆದ್ರೆ ಯಾವ ರೀತಿ ಸಹ ಪ್ರತಿಫಲ ಈ ಸಂಖ್ಯೆ ಕೊಡ್ತಾ ಇರೋಲ್ಲ. ಹಾರ್ಡ್ ವರ್ಕ್ ಕೊಡುತ್ತೆ ಹೊರತು ಪ್ರತಿಫಲ ಮಾತ್ರ ಕೊಡೋಲ್ಲ. ಬಹುಮುಖ್ಯವಾದ ಅಂಶ ಅಂತಂದ್ರೆ, ಯಾರ ಮೊಬೈಲ್ ಸಂಖ್ಯೆ ಟೋಟಲ್ 8 ಬರ್ತಾ ಇದೆ ನೋಡಿ, ಇವರು ಯಾರ ಮಾತನ್ನು ಸಹ ಕೇಳೋದಿಲ್ಲ. ಸಖತ್ ಕೋಪ ಬರ್ತಾ ಇರುತ್ತೆ ಇವರಿಗೆ. ಮತ್ತೆ ಪ್ರಾಪರ್ಟಿ ಸಂಬಂಧಪಟ್ಟಂಗೆ, ಜಾಗಕ್ಕೆ ಸಂಬಂಧಪಟ್ಟಂಗೆ ಅಥವಾ ಸೈಟ್ ಇನ್ನಿತರ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೇಸ್ಗಳು ಆಗುವಂತಹದ್ದು ಅಥವಾ ಲಿಟಿಗೇಷನ್ ಆಗುವಂತಹದ್ದು. ನೋಡಿ, ನಿಮ್ಮ ಮೊಬೈಲ್ ಸಂಖ್ಯೆ 8 ಬರ್ತಾ ಇದೆ ಅಂತಂದ್ರೆ ದಯವಿಟ್ಟು ಮೊಬೈಲ್ ಸಂಖ್ಯೆನ ಬದಲಾಯಿಸಿಕೊಂಡು ಅದು ಈ ಎಲ್ಲಾ ಸಮಸ್ಯೆಗಳಿಗೆ ಮುಕ್ತಿ ಹೊಂದಿ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಅದೇ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಹಲವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಸಹ ಈ ವಿಚಾರ ತಿಳಿಯಲಿ, ಅವರು ಸಹ ತಮ್ಮ ಜೀವನದಲ್ಲಿ ಯಾವ ತರ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ ಅವರಿಗೂ ಸಹ ತಿಳಿಯಲಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ, ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಯಾವುದೇ ತರಹದ ಸಮಸ್ಯೆಗಳಿರ್ಲಿ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಮೊಬೈಲ್ ಸಂಖ್ಯೆ ಸಹ ಹಾಕಿದ್ದೇನೆ, ಆದ್ರೂ ಸಹ ಇನ್ನೊಂದು ಸರಿ ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. 9739327551 ಹಾಗೂ 9538763531 ಈ ಸಂಖ್ಯೆ ನನ್ನದಾಗಿರುತ್ತೆ. ದಯವಿಟ್ಟು ಯಾವಾಗಾದ್ರೂ ಆಗ್ಲಿ ಎನಿ ಟೈಮ್ ಕಾಲ್ ಮಾಡಿ ಪ್ರತಿಕ್ರಿಯೆ ಕೊಡ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗ್ಲಿ ಎನ್ನುವ ಕಾರಣಕ್ಕೆ ಇಂತಹ ವಿಚಾರಗಳನ್ನ ತಿಳಿಸ್ತಾ ಬರ್ತೇನೆ ಎಂದು ಆಶಿಸುತ್ತಾ ಇಂದಿನ ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.